ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಇಲ್ಲಿಯ ತನಕ ಚೇತನ ಚತುಷ್ಟಯಗಳ ಬಗ್ಗೆ ತಿಳ್ಕೊಂಡು ಈಗ ಅವಚ್ಛೇದವಾದ ಮತ್ತು ಆಭಾಸವಾದ ಅಂತ ಎರಡು ಪ್ರಮುಖ ಸಿದ್ಧಾಂತದಲ್ಲಿ, ನಮ್ಮ ವೇದಾಂತ ಸಿದ್ಧಾಂತದಲ್ಲಿ ಎರಡು ಪ್ರಮುಖ ವಾದಗಳದವ. ಆ ವಾದಗಳ ಪ್ರಕಾರ ನಾವು ಏನು ತಿಳ್ಕೋಬೇಕಾಗ್ಯದ ಅಂತಂದ್ರೆ, ಪ್ರಮಾತ ಅಂತ ಯಾವುದಕ್ಕೆ ಕರಿಬೇಕು, ಸಾಕ್ಷಿ ಅಂತ ಯಾವುದಕ್ಕೆ ಕರಿಬೇಕು, ವಿಶೇಷಣ ಅಂತ ಯಾವುದಕ್ಕೆ ಕರಿಬೇಕು, ಉಪಾಧಿ ಅಂತ ಯಾವುದಕ್ಕೆ ಕರಿಬೇಕು ಅನ್ನೋದನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಇದು ಆದ್ಮೇಲೆ ಮುಂದಿನ ವಿಷಯಾಂಕದೊಳಗೆ ಆಭಾಸವಾದದ ಬಗ್ಗೆನೂ ಹೇಳ್ತಾರೆ. ಅವಚ್ಛೇದವಾದ ಮತ್ತು ಆಭಾಸವಾದ ಅಂತ ಎರಡು ವಾದಗಳು. ಈ ಅವಚ್ಛೇದವಾದದೊಳಗ ಪ್ರಮಾತ ಅಂತ ಯಾವುದಕ್ಕೆ ಕರಿಬೇಕು ಅಂತಂದ್ರೆ ನೀಟಾಗಿ ಬರ್ಕೊಳ್ರಿ. ಅವಚ್ಛೇದವಾದ ಅಂತ ಬರ್ಕೊಂಡು, ಅವಚ್ಛೇದವಾದ ಅಂತ ಬರ್ಕೊಂಡು ಏನ್ ಮಾಡ್ರಿ, ಅದ್ರ ಕೆಳಗ ಪ್ರಮಾತ ಅಂದ್ರೆ ಸೀರಿಯಲ್ ನಂಬರ್ 1, ಪ್ರಮಾತ ಅಂದ್ರೆ ಏನು? ಅಂತಃಕರಣ ವಿಶಿಷ್ಟವಾದ. ಈ ವಿಶಿಷ್ಟ ಅನ್ನೋ ಶಬ್ದ ಅಂಡರ್ಲೈನ್ ಮಾಡ್ಕೋಬೇಕು. ಬೆರ್ತಂತದು ಒಂದ್ರೊಳಗೊಂದು ಬೆರ್ತಿರ್ತದ ಅನ್ಯೋನ್ಯವಾಗಿ. ಅದಕ್ಕೆ ಅಂತಃಕರಣ ವಿಶಿಷ್ಟವಾದ ಯಾವ ಚೇತನವಿರುತ್ತದೋ ಅದು ಪ್ರಮಾತ ಚೇತನ, ಜೀವ ಚೇತನ ಎನ್ನಿಸಿಕೊಳ್ಳುತ್ತದೆ. ಇದುವೇ ಏನದ ಇದು? ಪಾಪ ಪುಣ್ಯ ಕರ್ಮಗಳ ಕರ್ತ ಮತ್ತು ಸುಖ ದುಃಖ ಫಲಗಳ ಪಾಪ ಪುಣ್ಯ ಕರ್ಮಗಳ ಕರ್ತ ಮತ್ತು ಸುಖ ದುಃಖ ಫಲಗಳ ಏನು ಭೋಕ್ತ. ಅವಚ್ಛೇದವಾದದ ಪ್ರಕಾರ ಪ್ರಮಾತ ಅಂದ್ರೆ ಯಾವುದಕ್ಕಂತಾರ ಅಂತಂದ್ರೆ ಅಂತಃಕರಣ ವಿಶಿಷ್ಟವಾದ ಯಾವ ಚೇತನವಿರುತ್ತದೋ. ಅಂತಃಕರಣ ಎಲ್ಲಿರ್ತದ್ರಿ?
ಸ್ಥೂಲ ದೇಹದಲ್ಲಿರ್ತದೆ.
ಸ್ಥೂಲ ದೇಹದಲ್ಲಿ, ಸ್ಥೂಲ ದೇಹದ ಸಮಾನ ಗಾತ್ರದಲ್ಲಿ ಇರ್ತದೆ. ಮತ್ತ ಈ ಒಂದು ಚೇತನ ಏನ್ ಮಾಡ್ಯದ, ಅಂತಃಕರಣ ವಿಶಿಷ್ಟವಾಗ್ಯದ ಅನ್ನೋದು ಗಮನದಲ್ಲಿರ್ಬೇಕು. ನೀಲೋ ಘಟಃ ಅಂತಂದ್ರ ಯಾವ ರೀತಿ ನೀಲಿ ಬಣ್ಣ ಕೊಡದಲ್ಲಿ ಬೆರೆತು ಹೋಗಿದೆಯೋ, ನೀಲಿ ಬಣ್ಣ ಕೊಡದಂದು ತೆಗಿಲಕ್ ಬರ್ತದೇನ್ರಿ? ಕೆಂಪು ಬಣ್ಣ ಕುದುರೆ ಒಳಗಿಂದ ತೆಗಿಲಕ್ ಬರ್ತದ? ಸೋನು ಧಾವತಿ, ಕೆಂಪು ಕುದುರೆ ಓಡುತ್ತಿದೆ. ಹಂಗ ಅದು ಕಲ್ತು ಬಿಟ್ಟದ, ಮಿಕ್ಸ್ ಆಗ್ಯದ. ಮಿಕ್ಸ್ ಆಗಿದ್ದಕ್ಕ ಏನಂತಾರ? ವಿಶಿಷ್ಟ ಅಂತಾರ. ಅದಕ್ಕೇನು ವಿಶಿಷ್ಟ ಅನ್ನೋದು ಇದು ಬಹಳ ಇಂಪಾರ್ಟೆಂಟ್, ತಿಳ್ಕೋಬೇಕು. ಚೇತನ ಅಂತಃಕರಣದ ಒಳಗ ಬೆರ್ತು ಬಿಟ್ಟ. ಏನು ಅರ್ಥ ಆಗ್ಯದ? ಅರ್ಥ ಆಗಿಲ್ಲ. ನೀಲಿ ಘಟ ಕೆಂಪು ಕುದುರೆ ಅಂದ್ರ ಅದ್ರೊಳಗಿಂದ ಕೆಂಪು ಕುದುರೆ ಒಳಗಿಂದ ಕೆಂಪು ಬಣ್ಣ ಹೊರಗೆ ತೆಗಿಲಕ್ ಬರಂಗಿಲ್ಲ. ಕೆಂಪು ಬಣ್ಣ ಕುದುರೆ ಒಳಗೆ ಕಲ್ತು ಬಿಟ್ಟದ, ನೀಲಿ ಬಣ್ಣ ನೀಲಿದ್ರೊಳಗೆ ಕಲ್ತು ಬಿಟ್ಟದ. ಅದಕ್ಕೆ ನೀಲಿ ಬಣ್ಣ ವಿಶೇಷಣ. ಕೊಡ ಏನದು? ಕೊಡಕ್ಕೇನಂತಾರೆ? ವಿಶೇಷ. ಕೆಂಪು ಬಣ್ಣ ವಿಶೇಷಣ. ಕುದುರೆ ಏನಂತಾರೆ?
ವಿಶೇಷ.
ಯಾವುದರ ಕಲ್ತದ ಅದು ವಿಶೇಷ. ಆ ಬಣ್ಣಗಳು ವಿಶೇಷಣ. ಅದೇ ರೀತಿ ಇಲ್ಲೇನಾಗ್ಯದ? ಚೇತನ ಏನಾಗ್ಯದ?
ಅಂತಃಕರಣದೊಳಗ
ಬೆರ್ತು ಬಿಟ್ಟದ. ಬೆರ್ತದಕ್ಕೆ ಏನಾಗ್ಯದ? ಅಂತಃಕರಣ
ವಿಶೇಷಣ.
ವಿಶೇಷಣ. ಅಂತಃಕರಣ ವಿಶೇಷಣ ಮತ್ತು ಚೇತನ
ವಿಶೇಷ.
ವಿಶೇಷ. ಹಿಂಗೆ ತಿಳ್ಕೊಂಡು ಮುಂದೋಗ್ಬೇಕು. ನೆಕ್ಸ್ಟ್ ಎರಡನೇದ್ದು, ಸಾಕ್ಷಿ ಅಂತ ಯಾವುದಕ್ಕೆ ಕರೀತಾರೆ? ಸಾಕ್ಷಿ ಅಂತ ಯಾವುದಕ್ಕೆ ಕರೀತಾರೆ ಅಂದ್ರೆ ಅಂತಃಕರಣ ಉಪಹಿತ, ಅಂತಃಕರಣ ಉಪಹಿತ ಚೇತನ. ಯಾವುದು ಅಂತಃಕರಣ ಉಪಹಿತ ಚೇತನ ಅಥವಾ ಸಾಕ್ಷಿ ಚೇತನ ಆಗಿರುತ್ತದೆಯೋ, ಮೊದಲ ಹಿಂಗೆ ಬರ್ಕೊಳ್ಳಿ, ಯಾವುದು ಅಂತಃಕರಣ ಉಪಹಿತ ಚೇತನವಾಗಿರುತ್ತದೆಯೋ ಅಂದರೆ ಉಪಾಧಿಯುಳ್ಳದ್ದಾಗಿರುತ್ತದೆಯೋ, ಅಂತಃಕರಣ ಉಪಾಧಿಯುಳ್ಳ ಚೇತನವಾಗಿರುತ್ತದೆಯೋ ಅದಕ್ಕೆ ನಾವು ಸಾಕ್ಷಿ ಚೇತನ ಎನ್ನುತ್ತೇವೆ. ಯಾವುದು ಅಂತಃಕರಣ ಉಪಾಧಿಯುಳ್ಳ ಚೇತನವಾಗಿರುತ್ತದೆಯೋ ಅದಕ್ಕೆ ನಾವು ಸಾಕ್ಷಿ ಚೇತನ ಅಂತೀವಿ. ಉಪಾಧಿ ವಾಲೆ ಕೋ ಉಪಹಿತ ಕೇತೆ ಹೈ. ಉಪಾಧಿ ವಾಲೆ ಯಾರು? ಸಾಕ್ಷಿ ಚೇತನ. ಅದಕ್ಕೊಂದು ಉಪಾಧಿ ಇದ್ದದ್ದಕ್ಕ ಅದೇನಾಗ್ಯದ, ಎರಡು ಭಾಗ ಆಗ್ಯದ. ಘಟಾಕಾಶ, ಮಠಾಕಾಶ, ಮಹಾಕಾಶ ಆದಂಗ ಇಲ್ಲೇನಾಗ್ಯದ, ಅಂತಃಕರಣ ಅನ್ನೋದು ಒಂದು ಉಪಾಧಿ ಬಂದದ್ದಕ್ಕ ಒಂದೇ ಚೇತನ ಏನಾಗ್ಯದ, ಎರಡು ಭಾಗ ಆಗ್ಬಿಟ್ಟ. ಅಂತಃಕರಣ ಉಪಾಧಿಯುಳ್ಳ ಚೇತನಕ್ಕೆ ಸಾಕ್ಷಿ ಚೇತನ ಎನ್ನುತ್ತೇವೆ. ಮಠ ಉಪಾಧಿಯುಳ್ಳ ಆಕಾಶಕ್ಕ ಮಠ ಉಪಾಧಿ ಉದಾಹರಣೆ ಹೆಂಗಪ್ಪ? ಮಠ ಉಪಾಧಿಯುಳ್ಳ ಆಕಾಶಕ್ಕೆ ಏನಂತೀರಿ? ಮಠಾಕಾಶ. ಘಟ ಉಪಾಧಿಯುಳ್ಳ ಆಕಾಶಕ್ಕ
ಮಠ, ಘಟಾಕಾಶ.
ಘಟಾಕಾಶ. ಅದರಂಗೆ ಅಂತಃಕರಣ ಉಪಾಧಿಯುಳ್ಳ ಚೇತನಕ್ಕೆ ಸಾಕ್ಷಿ ಚೇತನ,
ಅಂತಃಕರಣ ಉಪಾಸನ.
ಸಾಕ್ಷಿ ಚೇತನ ಎನ್ನುತ್ತೇವೆ. ಪ್ರಮಾತ ಚೇತನ ಏನಾಗ್ಯದ? ಅಂತಃಕರಣ ವಿಶಿಷ್ಟ ಆಗ್ಯದ. ಮತ್ತೆ ಸಾಕ್ಷಿ ಚೇತನ ಏನಾಗ್ಯದ? ಅಂತಃಕರಣ ಉಪಾಧಿಕವಾಗ್ಯದ. ಸಾಕ್ಷಿ ಚೇತನ ಅಂತಃಕರಣ ಉಪಾಧಿಕ, ಪ್ರಮಾತ ಚೇತನ ಅಂತಃಕರಣ ವಿಶಿಷ್ಟ. ತಿಳ್ಬೋದ ಹಿಂಗ?
ಅಂತಃಕರಣ ಉಪಾಧಿಕ. ಇದು ಪ್ರಮಾತ ಚೇತನ, ಅಂತಃಕರಣ ವಿಶಿಷ್ಟ, ಅಂತಃಕರಣ ವಿಶಿಷ್ಟ ಪ್ರಮಾಚೇತನ, ಎಂಥದ್ದು ಪ್ರಮಾತಾಚೇತನ. ಹಿಂಗೆ ಬರ್ಕೊಳ್ರಿ, ಈಸಿ ಆಗ್ತದ. ಅಂತಃಕರಣ ವಿಶಿಷ್ಟ ಪ್ರಮಾತಾಚೇತನ, ಅಂತಃಕರಣ ಉಪಾಧಿಕ ಸಾಕ್ಷಿ ಚೇತನ. ಇದು ಅರ್ಥ ಆಗಲಿಲ್ಲ ಅಂತಂದ್ರ ಘಟ ಉಪಾಧಿಯುಳ್ಳ ಆಕಾಶಕ್ಕೆ ಘಟಾಕಾಶ, ಮಠ ಉಪಾಧಿಯುಳ್ಳ ಆಕಾಶಕ್ಕೆ ಮಠಾಕಾಶ ಎನ್ನುವಂತೆ ಅಂತಃಕರಣ ಉಪಾಧಿಯುಳ್ಳ ಆಕಾಶಕ್ಕ ಇದು ಚೇತನಕ್ಕ ಸಾಕ್ಷಿ ಚೇತನ ಅಂತೀವಿ. ಇಲ್ಲಿ ಏನಾಗ್ಯದ? ಉಪಾಧಿ ಅಂದ್ರೆ ಏನಾಗ್ಯದ? ಆಕಾಶದ ಜೊತೆಗೆ ಇದ್ದರೂ ಕೂಡ ಆಕಾಶದಲ್ಲಿ ಬೆರೆತಿಲ್ಲ ಅದು. ಯಾವುದು ಉಪಾಧಿ? ಈ ಬಣ್ಣ ನೀಲಿ ಕೊಡದಾಗ ನೀಲಿ ಬಣ್ಣ ಹೆಂಗ ಕಲ್ತು ವಿಶೇಷಣ ಅನಿಸ್ಕೊಂಡದೋ ಹಂಗ ಇಲ್ಲಿ ಘಟ ಹೋಗಿ ಆ ಆಕಾಶದೊಳಗೆ ಬೆರೆತಿಲ್ಲ. ಅದು ತಂದತ್ತ ಸೆಪರೇಟ್ ಅದ, ತನ್ನ ಪಾಡಿಗೆ ತಾನದ. ಇದ್ದಾಗ್ಯೂ ಕೂಡ ಏನಾಗ್ಯದ? ಒಂದು ಘಟಾಕಾಶ, ಇನ್ನ ಒಂದು ಮಠಾಕಾಶ, ಹಿಂಗಾಗ್ಯದಲ್ಲ. ಹಂಗ ಇಲ್ಲೇನಾಗ್ಯದ? ಅಂತಃಕರಣ ಉಪಾಧಿಯುಳ್ಳ ಚೇತನಕ್ಕೆ ಸಾಕ್ಷಿ ಚೇತನ ಅನ್ನುತ್ತೇವೆ. ಇದು ಸ್ವಚ್ಛ ತಿಳಿತ್ರ? ಅಂತಃಕರಣದೊಳಗ ಬೆರ್ತಿಲ್ಲ ಇದು. ಎರಡದವು ನೋಡ್ರಿ, ಅಂತಃಕರಣದೊಳಗ ಬೆರ್ತದ್ದೊಂದು ಚೇತನದ, ಅಂತಃಕರಣದ ಜೊತೆಗೆ ಬೆರಿಲಾರ್ದೊಂದು ಚೇತನ ಅದು. ಒಳಗೆ ಎರಡದವ ನಿಮ್ಮೊಳಗ, ಪಿಂಡಾಂಡದೊಳಗಿಂದ ಇದೆಲ್ಲ ವ್ಯವಹಾರ. ಅಂತಃಕರಣದೊಳಗೆ ಬೆರೆತಂಥದ್ದು ಒಂದು ಚೇತನ, ಅಂತಃಕರಣದೊಳಗೆ ಬೆರೀಲಾರದು ಇನ್ನೊಂದು ಚೇತನ. ಬೆರ್ತದಕ್ಕ ವಿಶೇಷಣ ಅಂತಾರ, ಅದು ಪ್ರಮಾತ ಚೇತನ. ಅಂತಃಕರಣದ ಜೊತೆಗೆ ಬೆರಿಲಾರ್ದ ಒಂದು ಚೇತನ, ಅದಕ್ಕೇನಂತಾರ? ಸಾಕ್ಷಿ ಚೇತನ, ಕೂಟಸ್ಥ ಚೇತನ, ಬ್ರಹ್ಮಚೇತನ, ಆತ್ಮಚೇತನ ಏನ ಅಂತಿರಲ್ಲ ಇವೆಲ್ಲ. ಒಟ್ಟ ಮೂರು ಐಟಮ್ ಅದಾವ. ಒಂದು ಸಾಕ್ಷಿ ಚೇತನ, ಅದು ಅಂತಃಕರಣದ ಜೊತೆಗೆ ಬೆರ್ತಿಲ್ಲ. ಇನ್ನ ಒಂದೇನದ? ಪ್ರಮಾತ ಚೇತನ, ಅದು ಅಂತಃಕರಣದ ಜೊತೆಗೆ ಬೆರ್ತದ. ಮತ್ತು ಸಾಕ್ಷಿ ಚೇತನ ಮತ್ತು ಪ್ರಮಾತ ಚೇತನಕ್ಕೆ ಎಷ್ಟು ದೂರ ಅದ ರೀ?
ಸಾಕ್ಷಿ ಚೇತನ ಮತ್ತು ಪ್ರಮಾತ ಚೇತನಕ್ಕ ಎಷ್ಟು ದೂರದ? ಮಧ್ಯದಲ್ಲಿ ಏನದ?
ಉಪಾಧಿ.
ಒಂದು ಕಡೆ ಸಾಕ್ಷಿ ಚೇತನ ಅದ, ಇನ್ನ ಒಂದು ಕಡೆ ಪ್ರಮಾತ ಚೇತನ ಅದ.
ಹಾ.
ಒಂದು ಕಡೆ ಸಾಕ್ಷಿ ಚೇತನ ಅದ, ಇನ್ನೊಂದು ಕಡೆ ಪ್ರಮಾತ ಚೇತನ ಅದ, ಮಧ್ಯದಲ್ಲಿ ಅಂತಃಕರಣ ಅದ.
ಹೌದ್ರಿ.
ಈ ಅಂತಃಕರಣ ಏನ್ ಮಾಡ್ತದ ಅಂತಂದ್ರ, ಒಂದರ ಜೊತೆಗೆ ವಿಶೇಷಣ ಆಗ್ಯದ, ಇನ್ನೊಂದರ ಜೊತೆಗೆ ಉಪಾಧಿಕ ಆಗ್ಯದ. ಉಪಾಧಿಕ ಅಂತಂದ್ರ ಅದರ ಜೊತೆಗೆ ಬೆರ್ತಿಲ್ಲ. ಒಬ್ಬ ತಂದೆ ಒಂದು ಕಡೆ ಹೆಂಡತಿ ಕೈ ಹಿಡ್ಕೊಂಡನ, ಇನ್ನೊಂದು ಕಡೆ ಮಗಳ ಕೈ ಹಿಡ್ಕೊಂಡನ. ಒಂದು ಕೈ ಕಡೆ ಹೆಂಡತಿನ ಹಿಡ್ಕೊಂಡನ, ಇನ್ನೊಂದು ಕಡೆ ಮಗಳ ಕೈ ಹಿಡ್ಕೊಂಡನ. ಆ ಮಗಳಿಗೆ ತಾಯಿಗೆ ಎಷ್ಟು ವ್ಯತ್ಯಾಸ ಅದ? ವ್ಯತ್ಯಾಸ ಅದ ಇಲ್ಲ ಮಗಳಿಗೆ ತಾಯಿಗೆ?
ಐತ್ರಿ.
ಮಗಳು ಅವ ಏನ್ ಮಾಡ್ಯಾನ, ಗಂಡಸ್ ಮಗ ತಾಯಿ ಸಂಗಟ ವಿಶೇಷಣ ಅದನ, ಉಪಾಧಿ ಅದನ,
ವಿಶೇಷ.
ವಿಶೇಷಣ ಅದ, ಹೌದಾ ಇಲ್ಲ?
ಹಾ.
ತಾಯಿ ಜೊತೆಗೆ ವಿಶೇಷಣ ಅದನ, ಮಗಳ ಜೊತೆಗೆ
ಉಪಾಧಿ ಅದ.
ಉಪಾಧಿಕ ಅದನ. ಮಗಳು ಶುದ್ಧ ಬ್ರಹ್ಮ, ಹೌದಲ್ರಿ?
ಹಾ ರೀ.
ಚೇತನ ಸಾಕ್ಷಿ ಕೂಟಸ್ಥ ಮಗಳಕ್ಕಿ, ಯಜಮಾನ ಅಂತಃಕರಣ ರೂಪ. ಅವನು ಅದರ ಜೊತೆಗೆ ಇದ್ದರೂ ಕೂಡ ಅಲ್ಲಿ ಅವನ ಯಾವ ವ್ಯವಹಾರಗಳಿಲ್ಲದಕ್ಕ ಅದು ಸಾಕ್ಷಿ ಆಗ್ಯದ. ಈ ಕಡೆ ಹೆಂಡತಿ ಸಂಗಟ ವ್ಯವಹಾರ ಇದ್ದದಕ್ಕೆ ಇದೇನಾಗ್ಯದ? ಪ್ರಮಾತ ಆಗ್ಯದ. ಪ್ರಮಾತ ಚೇತನ. ಆ ಕಡೆ ಸಾಕ್ಷಿ ಚೇತನ, ಮಗಳು ಅನ್ನೋ ಜಾಗದಾಗ ಸಾಕ್ಷಿ ಚೇತನ, ಹೆಂಡತಿ ಜಾಗದಾಗ ಪ್ರಮಾತ. ಇವನು ಅಂತಃಕರಣ. ಇನ್ನ ಹೆಂಗ ಹೇಳ್ಬೇಕಿತ್ತು?
ಇನ್ನ ಎಷ್ಟು ಸರಳ ಮಾಡಿ ಹೇಳ್ಬೇಕ್ರಿ? ಅರ್ಥ ಆಗ್ಯದ ಇಲ್ಲ? ಉಳಿದವ್ರಿಗೆಲ್ಲ ಏನಾಗ್ಲಕತ್ತ? ಸಾಕು, ಮುಂದಕ್ಕೆ ಹೋಗಿ ಏಟ್ ಹೇಳ್ಕೊತ ಕುಂದಿರ್ತಂತಾರ ಅವ್ರು. ನಡಿ ಮಕ್ಕಳ ಅಂತ ಜಲ್ದಿ ಜಲ್ದಿ ಹೇಳಕ್ ನಡಿ. ಅನುಭವಕ್ಕೆ ಬರ್ಬೇಕು, ಅನುಭವಕ್ಕೆ ಬರ್ಬೇಕು. ನೀವು ಯಾವುದೇ ಒಂದು ವ್ಯವಹಾರ ಮಾಡುವಾಗ ಮಾಡ್ಲೇ ಬಿಡ್ಲೆ ಅಂತ ಬರ್ತದಲ್ಲ ನಿಮಗೆ. ಒಂದೇ ಸಲ ಏನೋ ಒಂದು ಕಂಡು ಕೂಡ್ಲೇನೆ ಅದು ತಗೋಬೇಕು, ಹೋಗ್ಬೇಕು, ಅದನ್ನು ಪಡ್ಕೋಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಚಾಲು ಮಾಡ್ತೀರಿಲ್ಲ. ಅದ್ರ ಬಗ್ಗೆ ಒಂದು ವಿಶೇಷವಾದಂಥ ಒಂದು ಕುತೂಹಲ, ಆಸಕ್ತಿ ಉಂಟಾಗ್ತದ. ಮಾಡ್ಲ್ಯಾ ಬಿಡ್ಲ್ಯಾ ಅಂತದ.